Hello friends, welcome back to Shivani recipes. ನೋಡ್ತಾ ಇದ್ದೀರಲ್ವ, ನಾನು ಇವತ್ತೊಂದು ಸ್ಪೆಷಲ್ ಉಂಡೆನ ಹೇಳ್ಕೊಡ್ತಾ ಇರೋದು. ಅದೇನೆಂದರೆ ರವೆ ಉಂಡೆನ ಸ್ನೇಹಿತರೆ ಎಷ್ಟು ಈಸಿಯಾಗಿ ಮಾಡ್ಬೋದು ಹಾಗೂ ನಾವು ಬಾಯಲ್ಲಿಟ್ಟರೆ ಕರಗುವಂಥ ಟೇಸ್ಟಿಯಾಗಿರುವಂಥ ಈ ಒಂದು ರವೆ ಉಂಡೆನ ಹೇಗೆ ಮಾಡೋದು ಅಂತ ಸ್ನೇಹಿತರೆ ನಿಮಗೂ ಕೂಡ ತಿಳಿಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ 1 kg ಅಷ್ಟು ರವಾನ ತಗೋತಾ ಇರೋದು. 1 kg ಅಷ್ಟು ರವಾನ ತಗೊಂಡು ಈ ರೀತಿ ಅದನ್ನು ಹುರಿದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಒಂದು 5 ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಸ್ವಲ್ಪ ಮಟ್ಟಿಗೆ ಇದರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹೀಗೆ ಹುರಿದುಕೊಳ್ತಾ ಇರಿ ಸ್ನೇಹಿತರೆ. ಹಾಗೂ ಇದ್ರ ಒಳಗಡೆ ನಾನು ಅರ್ಧ ಬಟ್ಲಷ್ಟು ತುಪ್ಪನ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ತುಪ್ಪನ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಈ ಒಂದು ಉಂಡೆ ರೆಡಿಯಾಗಿ ಹೋಗ್ಬಿಡುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿ ಈ ಒಂದು ಉಂಡೆ ಕಟ್ಟೋದಕ್ಕೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತುಪ್ಪನ ಹಾಕ್ಕೊಂಡ್ಬಿಡಿ. ಹಾಕೊಂಡಿದ ತಕ್ಷಣ ಕೂಡ ಈ ರೀತಿ ಇನ್ನೂ 1-2 ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಇದನ್ನು ಹುರಿದುಕೊಳ್ಬೇಕಾಗುತ್ತೆ ಚೆನ್ನಾಗಿ. ಈ ಒಂದು ರವೆನ ಹುರಿದ ತಕ್ಷಣ ಸ್ನೇಹಿತರೆ ಚೆನ್ನಾಗಿ ಇದರ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದು ಕೂಡ ನಿಮಗೆ ತೋರಿಸ್ತೇನೆ. ನೋಡ್ತಾ ಇದ್ದೀರಲ್ವ ಇವಾಗ ಯಾವ ಮಟ್ಟಿಗೆ ಕಲರ್ ಚೇಂಜ್ ಆಗಿರೋದಂತ. ತುಂಬಾ ಚೆನ್ನಾಗಿ ಹುರಿದಿದೆ ಅಂತ ತಿಳಿದುಕೊಳ್ಬೇಕು ಈ ರೀತಿ ಕಲರ್ ಬಂದರೆ. ಆ್ಯಂಡ್ ನಾನು ಇದರ ಒಳಗಡೆ 1 kg ಅಷ್ಟು ಸಕ್ಕರೆನ ಹಾಕೋತಾ ಇರೋದು. ಹಾಗೂ ಅದರ ಒಳಗಡೆ 1 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡ್ಬಿಡಿ. ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ನೀರು, ಯಾಕಂದರೆ ಈ ಒಂದು ಸಕ್ಕರೆ ಚೆನ್ನಾಗಿ ಪಾಕ ಆಗುತ್ತೆ ಅಲ್ವ, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕಿದರೆ ನಿಮಗೆ ರವೆ ಉಂಡೆನ ಚೆನ್ನಾಗಿ ಕಟ್ಟೋದಕ್ಕೆ ಬರೋಲ್ಲ. ಅದಕ್ಕೋಸ್ಕರ 1 ಗ್ಲಾಸ್ ಅಷ್ಟೇ ಹಾಕ್ಕೊಂಡ್ಬಿಡಿ. ಆ್ಯಂಡ್ ಈ ಒಂದು ರವೆ ಕೂಡ ನಾನು 1 kg ಅಷ್ಟೇ ತೊಗೊಳ್ತಾ ಇರೋದು. ಆ್ಯಂಡ್ ಸಕ್ಕರೆ ಕೂಡ 1 kg ಅಷ್ಟೇ ತೊಗೊಳ್ಬೇಕು ಹೇಳಿ, ಯಾಕಂದರೆ ಸಮನಾಗಿ ತೊಗೊಳ್ಬೇಕು. ನಾವು ರವಾನ ಎಷ್ಟು ತೊಗೋತೀವೋ ಅಷ್ಟರ ಮಟ್ಟಿಗೆ ನಾವು ಸಕ್ಕರೆನ ಕೂಡ ಸಮವಾಗಿ ಅದರ ತೊಗೊಳ್ಬೇಕು. ಚೆನ್ನಾಗಿ ಈ ರೀತಿ ನೀವು ಕೈ ಆಡಿಸ್ತಾ ಇರಬೇಕಾಗುತ್ತೆ, ಯಾಕಂದರೆ ಕೈ ಆಡಿಸಿಲ್ಲ ಅಂದರೆ ಸಕ್ಕರೆ ಗಟ್ಟಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಪಾಕ ಆಗೋವರೆಗೂ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಆವಾಗ ಚೆನ್ನಾಗಿ ಪಾಕ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೂ ಇವಾಗ ನಮ್ಮ ಈ ಒಂದು ಸಕ್ಕರೆ ಚೆನ್ನಾಗಿ ಕರಗಿಬಿಟ್ಟು ಇವಾಗ ಪಾಕ ಕೂಡ ರೆಡಿ ಆಗೋಗ್ಬಿಡ್ತಾ ಇರೋದು. ಹಾಗೂ ನಾನು ಇದ್ರ ಒಳಗಡೆ 1 ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕೋತಾ ಇರೋದು. ಏಲಕ್ಕಿ ಪೌಡರ್ ಹಾಕೊಳ್ಳೋದ್ರಿಂದ ನಮ್ಮ ರವೆ ಉಂಡೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಆ್ಯಂಡ್ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹೀಗೆ ತುಂಬಾ ಗಟ್ಟಿಯಾಗಿ ಅಂಟಾಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ನೂ ಸ್ವಲ್ಪ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಇನ್ನೂ ಚೆನ್ನಾಗಿ ಅಂಟಾಗಿಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹೀಗೆ ಕುದಿಸ್ಕೊಳ್ತಾ ಇರಬೇಕು. ಎಷ್ಟರ ಮಟ್ಟಿಗೆ ಈ ಒಂದು ಪಾಕ ಚೆನ್ನಾಗಿ ಕುದಿಯುತ್ತೆ ಸ್ನೇಹಿತರೆ, ಅಲ್ಲಿವರೆಗೂ ನಾವು ಕುದಿಸ್ಕೋತಾ ಇರಬೇಕು. ನೋಡ್ತಾ ಇದ್ದೀರಲ್ವ, ಈ ಒಂದು ಪಾಕ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ನಾನಿಲ್ಲಿ ಹುರಿದುಕೊಂಡಿರುವಂಥ ರವೆನ ಕೂಡ ಇದ್ರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ಚೆನ್ನಾಗಿ ಹೀಗೆ ರವೆ ಹಾಕ್ಕೊಂಡು ಒಂದು ಕಡೆಯಿಂದ ಹೀಗೆ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ ಗಂಟು ಗಂಟಾಗಿ. ಅದಕ್ಕೋಸ್ಕರ ಚೆನ್ನಾಗಿ ಮೊದಲೇ ಕೈ ಆಡಿಸ್ಬೇಕು. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲೊಂದು ಬೌಲ್ನ ತೊಗೊಂಡು ಅದರ ಒಳಗಡೆ 1-2 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ಇದ್ರೊಳಗಡೆ ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಯಾವ್ಯಾವ್ದು ಅದನ್ನು ನೀವು ಇದರೊಳಗಡೆ ಹಾಕ್ಕೊಳ್ಬೋದು. ನಿಮಗೆ ಇಷ್ಟ ಇದ್ದರೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಬೋದು ಅಥವಾ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನಾನು ಇದ್ರೊಳಗಡೆ ಕಾಜುನ ಹಾಕೋತಾ ಇರೋದು, ಗೋಡಂಬಿ ಆ್ಯಂಡ್ ಕಿಸ್ಮಿಸಿನ ಹಾಕೋತಾ ಇರೋದು ಸ್ನೇಹಿತರೆ. ಈ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೋಡ್ತಾ ಇದ್ದೀರಲ್ವ, ಈ ರೀತಿ ಚೆನ್ನಾಗಿ ಬೆಂದ ನಂತರ ಈ ಒಂದು ರವೆ ಒಳಗಡೆ ಅಷ್ಟು ತುಪ್ಪ ಆ್ಯಂಡ್ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ ಸ್ನೇಹಿತರೆ. ಈ ಡ್ರೈ ಫ್ರೂಟ್ಸ್ಗಳಷ್ಟು ಕೂಡ ಇದ್ರ ಒಳಗಡೆ ಹಾಕ್ಕೊಂಡಿದ್ದ ತಕ್ಷಣ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಲ್ಲ ಕಡೆಯೂ ಚೆನ್ನಾಗಿ ಕಲ್ತಿರ್ಬೇಕಲ್ವ ಈ ಡ್ರೈ ಫ್ರೂಟ್ಸ್ ಅಷ್ಟು ಕೂಡ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಯಾಕಂದರೆ ತುಂಬಾ ತೆಳುವಾಗಿದ್ದರೆ ಸ್ವಲ್ಪ ಮಟ್ಟಿಗೆ ಗಟ್ಟಿ ಆದ ತಕ್ಷಣ ಚೆನ್ನಾಗಿ ಉಂಡೆ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಒಂದು 10 ಮಿನಿಟ್ಸ್ ಇದನ್ನು ಹಾಗೆ ಬಿಟ್ಟಿಡಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ನಿಮಗೆ ರವಾನ ತೋರಿಸ್ತೇನೆ ಯಾವ ರೀತಿಯಾಗಿ ಗಟ್ಟಿಯಾಗಿರೋದು ಅಂತ. ಇವಾಗ ನಮಗೆ ರವಾನ ಕೂಡ ಉಂಡೆ ಕೂಡ ತುಂಬಾ ಚೆನ್ನಾಗಿ ಕಟ್ಟೋದಕ್ಕೆ ಬರುತ್ತೆ. ಆ್ಯಂಡ್ ತುಂಬಾ ಈಸಿಯಾಗಿ ಮಾಡಿರುವಂಥದ್ದು ಈ ಒಂದು ರವೆ ಉಂಡೆ. ತುಂಬಾ ತಕ್ಷಣದಲ್ಲಿ ನಾವು ಮಾಡ್ಕೊಳ್ಬೋದು. ಯಾವುದೇ ಒಂದು ಫಂಕ್ಷನ್ ಬೇಕಾದರೂ ಆ್ಯಂಡ್ ಮನೆಯಲ್ಲಿ ಯಾವುದೇ ಸಂಭ್ರಮ ಇದ್ದರೂ ಆ್ಯಂಡ್ ಹಬ್ಬಗಳಲ್ಲೂ ಕೂಡ ಈ ರೀತಿ ರವೆ ಉಂಡೆನ ಮಾಡಿಕೊಂಡು ನಾವು ತುಂಬಾ ಹ್ಯಾಪಿಯಾಗಿರ್ಬೋದು ಸ್ನೇಹಿತರೆ. ರವೆ ಉಂಡೆನ ಈ ರೀತಿಯಾಗಿ ಕಟ್ಕೋತಾ ಇರೋದು ನೋಡ್ತಾ ಇದ್ದೀರಲ್ವ, ಹೀಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡಿರೋದು ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಬಂದಿರೋದು. ಆ್ಯಂಡ್ ಅಷ್ಟು ಉಂಡೆಗಳು ಕೂಡ ಒಂದೇ ಸೈಜಲ್ಲಿ ಕಟ್ಕೊಳ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಈಸಿಯಾಗಿ ಈ ಒಂದು ರವೆ ಉಂಡೆ ಇವಾಗ ರೆಡಿಯಾಗಿ ಹೋಗ್ಬಿಟ್ಟಿದೆ. ನಿಮಗೂ ಕೂಡ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.